Hi, good morning, welcome back to my channel. Friday morning 7, ನಮಾಜೆಲ್ಲ ಮುಗಿಸಿ ನೋಡಿ ಎಳೆ ಬಿಸಿಲು ಅಂತಾರಲ್ವ, ಬನ್ನಿ ಹೊರಗಡೆ ಹೋಗೋಣ ನೋಡೋಣ. ಆ ಎಳೆ ಬಿಸಿಲು ಬರ್ತಾ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಹೊರಗಡೆ ಹೋಗೋಣ ಹೋಗೋಣ ಅನಿಸ್ತಿತ್ತು, ನೋಡಿ ಹೆಂಗೆ ಕಾಣ್ತಾ ಇದೆ ಅಂತ. ರಿಯಲಿ ಎಷ್ಟು ಚೆನ್ನಾಗಿದೆ ನೋಡಿ. ಬನ್ನಿ ಮೇಲೆ ಹೋಗೋಣ. ನಾನು ಆನಿಯನ್ ಇಟ್ಟಿದ್ದೀನಿ. ನಾನಂದರೆ ಈಗ ಚಳಿ ಅಲ್ವಾ, ಮನೆಯೊಳಗಿಟ್ಟರೆ ಒಂದೊಂದು ಸರಿ ಕೊಳ್ತೋಗಿರುತ್ತೆ, ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ ಗೊತ್ತಾ, ಬಿಸಿಲಿಗೆ ತೊಗೊಂಡೋಗಿ ಇಟ್ಬಿಡ್ತೀನಿ. ಸ್ವಲ್ಪ 1 kg ಇರಲಿ, 2 kg ಇರಲಿ, ಎಷ್ಟೇ ಇರಲಿ, ಯಾಕೆಂದರೆ ಸ್ವಲ್ಪ ಒಣಗ್ದಂಗೆ ಇರುತ್ತೆ. ಸೊ ಹಾಗಾಗಿ ನೋಡಿ ವ್ಯೂಸ್ ನೋಡಿ, ಇದು ನನ್ನ ಕಿಚನ್ ಕಿಟಕಿಯಲ್ಲಿ ಕಾಣೋದು. ನಾನು ಕಿಟಕಿ ಆ ಸೈಡ್ ದೊಡ್ಡದಾಗಿ ಇಡಿಸಿದ್ದು ಇದು ಇಂಥ ವ್ಯೂಸ್ ನೋಡಲಿಕ್ಕೋಸ್ಕರ. ಬಟ್ ಅಲ್ಲಿ ಅವ್ರ ಗೋಡೆ ಬಂತಲ್ವ ಪಕ್ಕದವ್ರದ್ದು, ಸೊ ಈಗ ಕಾಣ್ತಾ ಇಲ್ಲ ನನ್ನ ಕಿಚನಲ್ಲಿ. ನಿಜವಾಗ್ಲೂ ಅದು ಒಳ್ಳೆ ವ್ಯೂಸು ನೋಡಿ. ಇದು ಯಾವಾಗಲೂ ಅಷ್ಟೇ, ಇಲ್ಲೊಂದು ಪಾಸಿಟಿವ್ ಎನರ್ಜಿ ಅದು ಇಲ್ಲೇ ಇರುತ್ತೆ. ಈವ್ನಿಂಗ್ ಆಗಲಿ ಮಾರ್ನಿಂಗ್ ಆಗಲಿ. ಇಲ್ಲಿ ನೋಡಿ 7ಗೆ ಎಂಥ ವ್ಯೂಸ್ ಅಂತ ನೋಡಿ. ಸೊ ತುಂಬ ಖುಷಿಯಾಗುತ್ತೆ, ತುಂಬ ಖುಷಿಯಾಗುತ್ತೆ. ಅದಕ್ಕೆ ಜಾಸ್ತಿ ಹೊತ್ತು ಅಲ್ಲಿ ಸ್ಪೆಂಡ್ ಮಾಡ್ತೀನಿ ನಾನು. ಪೀಸ್ಫುಲ್ ಪ್ಲೇಸ್ ಅಂತಾರಲ್ವ ಅದು ನನ್ನ ಮನೆಯಲ್ಲಿ ಇದ್ದರೆ. ಅದು ಮೊದಲು ನನ್ನ ಕಿಚನ್ ಅನಿಸ್ತಿತ್ತು, ಎಂಥ ಬೆಳಕು ಬರ್ತಿತ್ತು ಗೊತ್ತಾ ನೈಟ್. ಈಗ ನಾನು ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂಥೇಳಿ, ಪೋಹ ಅಂತಾರಲ್ಲ ಅದು ಮಾಡೋಣ ಅಂಥೇಳಿ ಹೊರಡ್ತಾಯಿದ್ದೀನಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ. ಮಕ್ಕಳಿಗೇನೆಲ್ರಿಗೂ ಅದೇ ಮಾಡ್ತಾಯಿದ್ದೀನಿ. ಮತ್ತು ಹೇಗೆ ಏನು ನಿಮ್ಮ ಮನೇಲೆಲ್ಲ ತಿಂಡಿ? ನಾನಿವತ್ತು ಪೋಹ ಮಾಡ್ತಾಯಿದ್ದೀನಿ, ಬಾಕ್ಸಿಗೆ egg ದೋಸೆ ಮಾಡ್ತಾಯಿದ್ದೀನಿ. ಅಂದರೆ ಅವನಿಗೆ ದೋಸೆ ಎಲ್ಲ ತಿನ್ನೋಕೆ ಚೆನ್ನಾಗಿರುತ್ತಂತೆ, ಯಾವಾಗಲೂ ರೈಸ್ ಹಾಕ್ತೀಯ ಮಮ್ಮಿ ಅಂತ ಹೇಳ್ತಾನಲ್ವ, ಸೊ ಹಾಗಾಗಿ ಈಗ ಸ್ವಲ್ಪ ಚೇಂಜ್ ಹಾಕ್ತಾಯಿದ್ದೀನಿ. ಅವ್ನಿಗೆ ಏನು ಇಷ್ಟನೋ ಅದೇ ಹಾಕ್ತಾಯಿದ್ದೀನಿ. ಸೊ ದೋಸೆ, egg ದೋಸೆ ಮಾಡ್ತೀನಿ ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ. ಇಲ್ಲಿ ಆಯಿಲ್ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡು, ಆ್ಯಕ್ಚುಲಿ ನಾನು ಇದ್ರ ರೆಸಿಪಿ ಕೊಟ್ಟಿದ್ದೀನಿ. ಮತ್ತು ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಮತ್ತು ಸ್ವಲ್ಪ ಕಡಲೆ ಬೀಜ ಇಷ್ಟಪಡಲ್ಲ ಮಕ್ಕಳು, ನನ್ನ ಮಕ್ಕಳು ಇಷ್ಟಪಡಲ್ಲ. ದೊಡ್ಡವನಾದರೆ ಸ್ವಲ್ಪ ತಿಂತಾನೆ, ಚಿಕ್ಕವನು ತಿನ್ನಲ್ಲ. ಸೊ ಬಟ್ ಹಾಕಿದೆ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿಕೊಂಡು. ಪೋಹ ರೆಸಿಪಿ ಕೊಟ್ಟಿದ್ದೀನಿ ನಾನು ನಿಮಗೆ, ಬಟ್ ಒಂದೊಂದು ಸರಿ ಸ್ವಲ್ಪ ಚೇಂಜ್ ಮಾಡ್ತೀನಿ ನಾನು. ಈಗ ಆನಿಯನ್ ಮತ್ತು ಗ್ರೀನ್ ಚಿಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಬಾಯ್ಲ್ಡ್ ಎಗ್ ಕೊಡಿ ಮಕ್ಕಳಿಗೆ, ತುಂಬ ಒಳ್ಳೆಯದು. ಪೋಹ ನಿಜವಾಗ್ಲೂ ಹೇಳ್ತೀನಿ, ಅವಲಕ್ಕಿ ಮಕ್ಳಿಗೆ ತುಂಬ ಒಳ್ಳೆಯದು, ಗಟ್ಟಿನೂ ಇರುತ್ತೆ. ಜೊತೆಯಲ್ಲಿ ಒಂದು ಎಗ್ ಬಾಯ್ಲ್ಡ್ ಮಾಡಿ ಕೊಡಿ, ಇಲ್ಲಾಂದರೆ ಹಾಫ್ ಬಾಯ್ಲ್ ಮಾಡಿಕೊಡಿ, ತುಂಬ ಒಳ್ಳೆಯದು ಮಕ್ಳಿಗೆ. ಮಾರ್ನಿಂಗ್ ಒಂದು ಎಗ್ ಕೊಡೋದ್ರಿಂದ ತುಂಬ ಒಳ್ಳೆಯದು. ಸೊ ನಾನು ಅದಷ್ಟಂತೂ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, ಬಟ್ ಇವತ್ತು ನಾನು ಎಗ್ ಕೊಟ್ಟಿಲ್ಲ, ಬೇಡ ಅಂದರು. ಮತ್ತು ಟೊಮೆಟೊ ಹಾಕ್ಕೊಂಡೆ, ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ. ಅದು ಕೇಳ್ತಿದ್ದ ನನ್ನ ಮಗ, ಯಾಕೆ ಮಮ್ಮಿ ಸಕ್ಕರೆ ಹಾಕ್ದೆ ಅಂತ. ಬಟ್ ಟೇಸ್ಟಿಗೆ ಒಂದು ಸ್ವಲ್ಪ ಜಾಸ್ತಿ ಇಲ್ಲ, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕಿದ್ರೆ ತುಂಬ ಟೇಸ್ಟ್ ಆಗುತ್ತೆ. ಮತ್ತು ಇಲ್ಲಿ ಬೇಸಿಕ್ ಮಸಾಲೆ ಹಾಕ್ಕೊಂಡೆ, ಟರ್ಮರಿಕ್ಕು, ರೆಡ್ ಚಿಲ್ಲಿ ಪೌಡ್ರು ಮತ್ತು ಕೊರಿಯಂಡರ್ ಪೌಡ್ರ್ ಸ್ವಲ್ಪ ಹಾಕ್ಕೊಂಡೆ.
ಎಷ್ಟು ಬೇಕೋ ಅಷ್ಟು. ಇವತ್ತು ಕಲರ್ ಜಾಸ್ತಿ ಬರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಕಾರಿಯಾಂಡರ್ ಲೀವ್ಸು ಜಾಸ್ತಿ ಇರಲಿಲ್ಲ, ಸ್ವಲ್ಪ ಇತ್ತು. ಈಗ ನೆನೆ ಹಾಕಿದ್ನಲ್ವ ಅವಲಕ್ಕಿ, ಗಟ್ಟಿ ಅವಲಕ್ಕಿ ಆಯಿತಾ, ತೆಳು ಅವಲಕ್ಕಿ ತೊಗೋಬೇಡಿ, ಗಟ್ಟಿ ಅವಲಕ್ಕಿ ನೆನೆ ಹಾಕಬೇಕು. ಒಂದು 10 ನಿಮಿಷ ಆದರೂ ಹಾಕಬೇಕು. ಸ್ವಲ್ಪ ಜನ 10 ನಿಮಿಷ ಹೆಚ್ಚೇ ಹಾಕ್ತಾರೆ. ನಾನು ಸ್ವಲ್ಪ, ನಂಗೆ ತುಂಬಾ ಮೆತ್ತಗಾಗಬಾರ್ದು, ಇಷ್ಟ ಆಗಲ್ಲ. ಸೊ ಇಲ್ಲಿ ಮಿಕ್ಸ್ ಮಾಡ್ಕೋತೀನಿ. ತುಂಬ ಟೇಸ್ಟಾಗಿತ್ತು. ಕಲರ್ ಸ್ವಲ್ಪ ಕಮ್ಮಿ ಇತ್ತು, ಯಾಕೆ ಗೊತ್ತಿಲ್ಲ, ಟರ್ಮರಿಕ್ ಕಮ್ಮಿ ಆಯಿತು ಅನಿಸುತ್ತೆ. ಮತ್ತು ಸ್ವಲ್ಪ ಕಾರಿಯಾಂಡರ್ ಇತ್ತು, ಅದನ್ನ ಹಾಕ್ಕೊಂಡೆ. ಮತ್ತಿಲ್ಲಿ ಟೀಗಿಟ್ಟಿದ್ದೀನಿ. ಏನೇ ಹೇಳಿ, ನನಗೆ ಮಾರ್ನಿಂಗ್ ಎದ್ದು ಮಕ್ಳಿಗೆ ಇಷ್ಟು ಕೆಲಸ ಮಾಡ್ತೀನಲ್ಲ, ತುಂಬ ಟೆನ್ಷನ್ಸ್ ಇದ್ರೂ ನನ್ನ ಮಕ್ಳ ಜೊತೆ ನನ್ನ ಮಕ್ಳಿಗೆ ಮಾಡೋ ಕೆಲಸದಿಂದ ನಾನೆಲ್ಲ ಮರ್ತು ಹೋಗ್ತೀನಿ. ನಿಜ ಹೇಳ್ತೀನಿ, ಎಲ್ಲರೂ ಫೋನಲ್ಲಿ ಗಂಟಾನುಗಟ್ಟಲೆ ಮಾತಾಡ್ತಾರೆ. ನನಗೆ ಫೋನ್ ಕೂಡ ಯಾರ್ದು ರಿಸೀವ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಸ್ವಲ್ಪ ಅಲ್ಪ ಸ್ವಲ್ಪ ನಂಬಿಕೆಗಳಿರ್ತವೆ, ಅದು ನಾನು ಯಾರನ್ನೂ ಈಗ ನಂಬದೇ ಇರೋ ಥರ ಆಗಿದೆ. ಒಂದು ಟೈಮ್ ಇತ್ತು ಚೈಲ್ಡಿಶ್ ಆಗಿ ತುಂಬ ವರ್ಷ, ಎಲ್ಲರೂ ಒಂದು ಏಜ್ ತನಕ ಚೈಲ್ಡಿಶ್ ಆಗಿ ಬಿಹೇವ್ ಮಾಡ್ತಾರೆ. ನಾನು ತುಂಬ ಲೇಟ್ ಟೈಮ್ ತನಕನೂ ಚೈಲ್ಡಿಶ್ ಆಗೇ ಇದ್ದೆ ಅನಿಸುತ್ತೆ. ಯಾರು ಏನು ಹೇಳಿದ್ರು ಕೇಳೋದು, ಯಾರು ಏನು ಹೇಳಿದ್ರು ನಂಬೋದು. ಎಷ್ಟು ಟೈಮ್ ವೇಸ್ಟ್ ಮಾಡಿಕೊಂಡೆ ಅಂದರೆ ನನ್ನ ಜೀವನದ್ದು ತುಂಬಾ. ಈಗ ನಾನು ಯಾರನ್ನೂ ನಂಬಲ್ಲ. ನನ್ನ ಮಕ್ಕಳು, ನಾನು, ನನಗಷ್ಟೇ ನೆಮ್ಮದಿ. ಬೇಕಾಗಿರೋ ಒಂದೆರಡು ಒಳ್ಳೆ ಫ್ರೆಂಡ್ಸು ಬೇಕಾಗಿರೋದು ಒಂದೋ ಏನೋ, ಎರಡೂ ಇಲ್ಲ ಅನಿಸುತ್ತೆ, ಸಾಕು. ಯಾವತ್ತಾದರೂ ಒಂದ್ಸಲ ಮಾತಾಡ್ತೀನಿ. ಅವ್ರ ಹತ್ರನೂ ತುಂಬ ಕಾಂಟ್ಯಾಕ್ಟ್ಸ್ ಇರೋಕ್ಕೆ ಹೋಗಲ್ಲ, ತುಂಬ ಕಾಂಟ್ಯಾಕ್ಟಲ್ಲಿ ಇರೋಕ್ಕೆ. ಯಾಕೆಂದರೆ ಯಾರು ನನ್ನಿಂದ ದೂರ ಆಗೋದು ಇಷ್ಟ ಆಗಲ್ಲ. ತುಂಬ ದೂರ ಆಯಿತು, ಇರೋದು ಒಂದೋ ಎರಡು, ಅದು ತಿಂಗಳಿಗೊಂದ್ಸಲಿನೋ ಯಾವತ್ತಾದರೂ ಒಂದ್ಸಲ ಮಾತಾಡ್ತೀನಿ, ನೆಮ್ಮದಿಯಾಗಿರ್ತೀನಿ, ಸಾಕು. ಬಾಕ್ಸಿಗೆ egg ದೋಸೆ ಹಾಕ್ಕೊಂಡೆ. ಮಕ್ಕಳಿಗೆ ತುಂಬಾ ಎಗ್ ಹಾಕಿದ್ರೆ ತೊಗೊಂಡೋಗೋಕೆ ಕೇಳಲ್ಲ, ಸೊ ಅದಕ್ಕೆ 2 ಎಗ್ಗಲ್ಲಿ ದೋಸೆ ಮಾಡಿ ಹಾಕಿದೆ ಇಬ್ಬರಿಗೂ. ಇವತ್ತು ಅವನಿಗೆ ಸ್ವಲ್ಪ ಲೇಟೇ ಬಿಡೋದಿತ್ತು, ಸೊ ಹಾಗಾಗಿ. ಬಟ್ ಹೋಗಿದ್ದು ಲೇಟ್ ಬರ್ತೀನಿ ಮಮ್ಮಿ ಅಂತ ಬೇಗನೆ ಬಂದಿದ್ದಾನೆ, 12:30ಗೆ. ಇವನು ಹೇಳ್ತಾ ಇದ್ದಾನೆ ತುಂಬ ಇಂಟ್ರೆಸ್ಟಿಂದ, ನಾನು ಕೇಳ್ತೀನಿ, ಇದರಲ್ಲಿ ತುಂಬ ಸೆಟ್ ಮಾಡಿ ಹೇಳ್ತಾನೆ. ಸೊ ಹೇಳೋದು ಚಿಕ್ಕ ಸ್ಕೂಲ್ ವಿಷಯನೇ ಹೇಳೋದು, ಅವನಿಗೆಲ್ಲ ಹೇಳಿ ಮುಗಿಸ್ಬೇಕು ನನ್ನ ಹತ್ರ, ಅದು ಕೇಳಬೇಕು ನಾನು ಕೂತ್ಕೊಂಡು, ಅಷ್ಟು ತನಕ ಹೇಳೋದೇ ಹೋಗಲ್ಲ ಅವನು. ಮತ್ತು ಇಲ್ಲಿ ಮಧ್ಯಾಹ್ನಕ್ಕೆ ಕುಷ್ಕ ಟೈಪ್ ಮಾಡಿಕೊಂಡೆ. ಇವತ್ತು ನಾನ್ ವೆಜ್ ಜಾಸ್ತಿ ಮಾಡ್ಲಿಕ್ಕೆ ಹೋಗಿಲ್ಲ, ಯಾಕೆಂದರೆ ನಿನ್ನೆ ಅಷ್ಟೇ ಯೂಸ್ ಮಾಡಿದ್ವಿ ನಾನ್ ವೆಜ್ಜು. ಸೊ ಹಾಗಾಗಿ ನಾನು ನಿನ್ನೆ ವಿಡಿಯೋ ಹಾಕಿಲ್ಲ, ನಂಗೆ ಟೈಮ್ ಇರಲಿಲ್ಲ. ಎಗ್ ಬಾಯ್ಲ್ ಮಾಡಿಕ್ಕಿಟ್ಟಿದ್ದೆ. ಸೊ ಇನ್ನು ಮಕ್ಕಳು ಬರ್ತಾರೆ, ಊಟ ಮಾಡ್ತಾರೆ, ಎಗ್ ಮಾತ್ರ ಮಾಡಿಕೊಂಡೆ. ಡೈಲಿ ಡೈಲಿ ನಾನ್ ವೆಜ್ಜು ಯಾಕೋ ತುಂಬ ಬೋರ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಮನೇಲಿ ಕೆಲಸ ಎಲ್ಲ ಮುಗೀತು ನಂದು. ಇನ್ನು ಸ್ವಲ್ಪ ಬಟ್ಟೆ ಇದೆ ಮಡಚಿಡ್ಲಿಕ್ಕೆ, ನನ್ನ ದೊಡ್ಡ ಕೆಲಸ ಅದೇ, ತೊಳಿಬೋದು, ಮಡಚಿಡೋದು ತುಂಬಾ ಲೇಟು. ಸೊ ಹಾಗಾಗಿ ಈಗೆಲ್ಲ ಸ್ವಲ್ಪ ಮಕ್ಳದ್ದು ಮಾತ್ರ ಟೀ ಶರ್ಟ್ಸ್ಗಳು, ಶರ್ಟ್ಸ್, ಪ್ಯಾಂಟ್ಸ್ ಎಲ್ಲ ಅದನ್ನು ಅವ್ರವ್ರ ಪ್ಲೇಸಿಗೆ ಇಟ್ಬಿಟ್ಟು ಐರನ್ ಮಾಡೋದನ್ನ ಬೇರೆ ಇಟ್ಬಿಡ್ತೀನಿ. ಸೊ ಹಾಗೆ ಯಾರು ಇಲ್ದಿದ್ದರೂ ನನ್ನ ಮಕ್ಳ ಜೊತೆ ನಾನು ತುಂಬ ಖುಷಿಯಾಗಿರ್ತೀನಿ, ನನ್ನ ಫ್ಯಾಮ್ಲಿ ಜೊತೆ. ಬೇರೆ ಯಾರನ್ನೂ ನಾನು ಈಗ ಒಂದು ಟೈಮ್ ಇತ್ತು ಫ್ರೆಂಡ್ಸ್ ಬೇಕು, ಅವ್ರು ಬೇಕು, ಇವ್ರು ಬೇಕು, ಕಾಲಲ್ಲಂತೂ ಯಾವತ್ತೂ ಇಷ್ಟಪಟ್ಟು ಮಾತಾಡಿಲ್ಲ.
ಎಲ್ಲರೂ ಅರ್ಥ ಮಾಡ್ಕೊಬಿಟ್ಟೆ, ಯಾವ ಟೈಮಲ್ಲಿ ಇರ್ತಾರೆ, ಯಾವ ಟೈಮಲ್ಲಿ ನಮ್ಮ ಜೊತೆ ಇರಲ್ಲ, ಹೇಗಿರ್ತಾರೆ. ನಮಗೆ ಬರೋರು ನಮ್ಮ ಫ್ಯಾಮ್ಲಿ, ನಮ್ಮ ಮಕ್ಕಳು ಮಾತ್ರ ಅಂತ. ಯಾರೆಷ್ಟು ಬರ್ತಾರೋ ಇಲ್ವೋ, ನಮ್ಮ ಖುಷಿ ಏನಿರುತ್ತೆ. ನನಗೆ ಮನೆ ಒಳಗೆ ನೆಮ್ಮದಿ, ಮನೆ ಒಳಗೆ ಖುಷಿ. ನನಗೆ ತುಂಬ ಖುಷಿಯಾಗೋದು ನನ್ನವ್ರ ಜೊತೆನೇ. ಎಲ್ಲೂ ನಂಬಿಕೆ ಇಲ್ದಿರೋ ಕಡೆ ನಾನು ಇರಲ್ಲ, ನಂಬಿಕೆ ಇಲ್ದಿರೋ ಕಡೆ ನಾನು ಮಾತಾಡಲ್ಲ. ನಾನು ನಾನೇ ಅಲ್ಲ ಅನಿಸುತ್ತೆ, ತುಂಬ ಚೇಂಜ್ ಆಗಿಬಿಟ್ಟೆ ನಾನು. ಇದರಲ್ಲೇ ನೆಮ್ಮದಿ ಸಾಕು. ಇರೋ ಅಷ್ಟು ದಿನ ಚೆನ್ನಾಗಿ ಇದ್ದಿದ್ರಲ್ಲಿ ಖುಷಿಯಾಗಿದ್ದು ಹೊರಟ್ಬಿಡೋಣ ಅನಿಸುತ್ತೆ, ನೆಮ್ಮದಿಯಾಗಿರಬೇಕು ಅನಿಸುತ್ತೆ. ಹೊರಗಡೆ ಹೋದರೆ ತುಂಬ ಟೆನ್ಷನ್ ಆಗುತ್ತೆ ನನಗೆ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ನನಗೆ ಇದರಲ್ಲೇ ಒಂದು ನೆಮ್ಮದಿ, ನನ್ನ ಮಕ್ಳ ಜೊತೆ ಎಲ್ಲೂ ಹೋಗಲ್ಲ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನಿಂದ ಏನಾದರೂ ಚೇಂಜಸ್ ಬೇಕು ಅನಿಸಿದ್ರೆ, ನಾನೇನಾದರೂ ಹೇಳಬೇಕು, ಅಡುಗೆ ವಿಷಯದಲ್ಲಿ ನಿಮ್ಗೆ ಏನಾದ್ರು ತಿಳ್ಕೊಬೇಕು, ನನ್ನಿಂದ ಏನಾದ್ರು ತಪ್ಪಾಗ್ತಾಯಿದೆ ಅಂದರೆ ನನಗೆ ಹೇಳಿ, ನಾನು ಅದನ್ನ ಚೇಂಜ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ನನ್ನ ಚಾನಲ್ನ. ಹೇಗೆ ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಮಾಡೋ ಅಡುಗೆಗಳನ್ನ ನೀವು ಟ್ರೈ ಮಾಡಿ ನೋಡಿ ಮನೇಲಿ, ಹೇಗಿರುತ್ತೆ ಅಂತಲೂ ಹೇಳಿ. ನೀವು ಎಲ್ಲರೂ ಖುಷಿಯಾಗಿರಿ. ನಿಮಗೆಲ್ಲಿ ನೆಮ್ಮದಿ ಸಿಗುತ್ತೋ ಅಲ್ಲಿ, ಯಾರ ಜೊತೆ ನೆಮ್ಮದಿ ಸಿಗುತ್ತೋ ಹಾಗೆ. Thank you friends, thank you for watching. Bye.